ಹಿರಿಯೂರಿನಲ್ಲಿ FST ಅಧಿಕಾರಿಗಳ ಭರ್ಜರಿ ಕಾರ್ಯಾಚರಣೆ. ಬರೋಬ್ಬರಿ ಮೂರು ಪಾಯಿಂಟ್ ಐದು ಐದು ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ಜಪ್ತಿ ಮಾಡಲಾಗಿದೆ. ತಹಶೀಲ್ದಾರ್ ರಾಜೇಶ್, FST ಅಧಿಕಾರಿ ಅವಿನಾಶ್, ಸಿಪಿಐ ರಾಘವೇಂದ್ರ ಕಾಂಡಿಕೆ ನೇತೃತ್ವವನ್ನು ವಹಿಸಿದ್ರು. ಇನ್ನು ಐದು ಕೆಜಿ ಇನ್ನೂರ ತೊಂಬತ್ತಾರು ಗ್ರಾಂ ಚಿನ್ನದ ಆಭರಣವನ್ನ ಸೀಸ್ ಮಾಡಿದ್ದಾರೆ ಫ್ಲೈಯಿಂಗ್ ಸ್ಕ್ವಾಡ್. ಇನ್ನು ಹಿರಿಯೂರು ನಗರದ ವಿಜಯ ಬ್ಯಾಂಕ್ ಮುಂಭಾಗದಲ್ಲಿ ಸೀಸ್ ಆಗಿರುವಂತದ್ದು. ದಾವಣಗೆರೆ ಮೂಲದ ಮನೋಜ್ ಎಂಬಂತಹ ವ್ಯಕ್ತಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈಗಾಗಲೇ ಪೊಲೀಸರನ್ನ ಕಂಡು ಎಸ್ಕೇಪ್ ಆಗಲು ಯತ್ನವನ್ನ ಕೂಡ ಮಾಡಿರ್ತಾನೆ ಈತ. ಇನ್ನು ವಾಹನ ತಪಾಸಣೆಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಕೋಟಿ ಕೋಟಿ ಮೌಲ್ಯದ ಆಭರಣ ಪತ್ತೆಯಾಗಿದೆ. ಹಿರಿಯೂರಿನ ಬಂಗಾರದ ಅಂಗಡಿಗಳಿಗೆ ಅಕ್ರಮವಾಗಿ ಮಾರಲು ತಂದಿರ್ತಾರೆ. ಹಿರಿಯೂರು ನಗರ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧವಾಗಿ ಪ್ರಕರಣ ದಾಖಲಾಗಿದೆ.